ನಮಸ್ತೆ ವೀಕ್ಷಕರೇ, ಇದು ಸುದ್ದಿಯ ಸಿಂಹಾಸನ, Namma Hassan TV ನ್ಯೂಸ್ಗೆ ಸ್ವಾಗತ. ನಾನು ತೇಜಸ್ವಿನಿ. ಇನ್ನು ಮುಂದೆ ಕೆಲಸಕ್ಕೆ ಹೋಗೋದಿಲ್ಲ, ಸಿಕ್ಕಿದ್ದನ್ನ ತಿಂದು ಬದುಕ್ತೇನೆ. ನಾನು ಕಾಡಾನೆಯನ್ನ ಪೂಜೆ ಮಾಡುವವನು, ಹಾಗಾಗಿ ಬದುಕುಳಿದಿದ್ದೇನೆ. ಹೀಗೆ ಹೇಳಿದ್ದು ಯಾರು ಗೊತ್ತಾ? ಕಾಡಾನೆ ದಾಳಿಯಿಂದ ಕೂದಲೆಳೆ ಅಂತರದಲ್ಲಿ ಪ್ರಾಣಾಪಾಯದಿಂದ ಪಾರಾದ ಕೂಲಿ ಕಾರ್ಮಿಕ ತಿಮ್ಮಾರವರು. ಬೇಲೂರು ತಾಲೂಕಿನ ಸ್ಕೂಲ್ಗರ್ಜೆ ಗ್ರಾಮದ ಪಿಂಟೋ ಎಸ್ಟೇಟ್ನ ಅಡಿಕೆ ತೋಟದಲ್ಲಿ ಕಾಡಾನೆ ದಾಳಿಯಿಂದ ಕೂದಲೆಳೆ ಅಂತರದಲ್ಲಿ ಅದೃಷ್ಟವಶಾತ್ ತಿಮ್ಮ ಎಂಬ ಕೂಲಿ ಕಾರ್ಮಿಕ ಪ್ರಾಣಾಪಾಯದಿಂದ ಪಾರಾಗಿದ್ರು. ಈ ಘಟನೆಯ ಬಗ್ಗೆ Namma Hassan TVಯ ಜೊತೆಗೆ ಹೇಳಿದ್ದೇನೆಂದ್ರೆ, ನನಗೆ ಕಿವಿ ಸರಿಯಾಗಿ ಕೇಳಿಸೋದಿಲ್ಲ, ಕಣ್ಣು ಕೂಡ ಸರಿಯಾಗಿ ಕಾಣೋದಿಲ್ಲ. ಜೀವನಕ್ಕಾಗಿ ಕೂಲಿ ಕೆಲಸವನ್ನ ಮಾಡ್ತಿದ್ದೇನೆ. ಅಡಿಕೆ ತೋಟದಲ್ಲಿ ಮೆಣಸಿನ ಬಳ್ಳಿಯನ್ನ ಕಟ್ತಿದ್ದೆ. ಏಕಾಏಕಿ ಅಡಿಕೆ ಮರ ಮುರಿದು ಬಿತ್ತು. ಹೋ ಎಂಬ ಕಾಡಾನೆ ಕಿರುಚಿದ್ದು ಕೂಡ ಕೇಳಿಸ್ತು. ನನಗೆ ಏನ್ ಮಾಡ್ಬೇಕು ಅನ್ನೋದು ಕೂಡ ಆ ಕ್ಷಣದಲ್ಲಿ ಹೊಳಿಲಿಲ್ಲ. ಆಗ ನನಗೆ ಅದೇನ್ ಶಕ್ತಿ ಬಂತು ಅಂತನೂ ಗೊತ್ತಿಲ್ಲ. ಓಡಲಾರಂಭಿಸಿದೆ. ಓಡ್ತಾ ಓಡ್ತಾ ಹಂಗೆ ಹತ್ತಿರದ ಮಾಲೀಕರ ಮನೆ ಬಳಿ ಹೋದೆ. ಆ ಮನೆಗೆ ಬೀಗ ಹಾಕಿತ್ತು. ಆಗ ಏನ್ ಮಾಡ್ಬೇಕು ಅಂತ ತಕ್ಷಣ ನನಗೆ ಹೊಳಿಲೇ ಇಲ್ಲ. ಆ ಕ್ಷಣದಲ್ಲಿ ನನಗೆ ಹೊಳೆದಿದ್ದು ಕಾರಿನ ಅಡಿ ಹೋಗೋದು. ಕಾರಿನ ಅಡಿ ಹೋಗಿ ಔತ್ಕೊಂಡೆ. ಅವಿತ್ಕೊಂಡ ನಂತರ ಕಾಡಾನೆ ಅಲ್ಲಿಂದ ಕಾಲ್ ಕಿತ್ತಿತ್ತು. ನಮ್ಮನೆಯಲ್ಲಿ ಕಾಡಾನೆ ಫೋಟೋ ಇದೆ. ಪ್ರತಿನಿತ್ಯ ನಾನು ಕಾಡಾನೆಗೆ ಪೂಜೆ ಸಲ್ಲಿಸ್ತೇನೆ. ಆದ್ರಿಂದ ನಾನು ಇವತ್ತು ಪ್ರಾಣಾಪಾಯದಿಂದ ಉಳಿದಿದ್ದೇನೆ ಎಂದು ತಿಳಿಸಿದ್ರು. ನನಗೆ ಈಗ 75 ವರ್ಷ ಆಗಿದೆ. ಆದ್ರೆ ಸುಮ್ಮನೆ ಕುಳಿತರೆ ಹೊಟ್ಟೆ ತುಂಬೋದಿಲ್ಲ ಅಲ್ವಾ? ಹಾಗಾಗಿ ಕೂಲಿ ಕೆಲಸಕ್ಕೆ ಹೋಗ್ತೇನೆ. ನನಗೆ ಕೂಲಿ ಕೆಲಸ ಬಿಟ್ರೆ ಮತ್ತೇನು ಮಾಡಕ್ಕೆ ಗೊತ್ತಿಲ್ಲ. ಇಲ್ಲಿಯವರೆಗೆ ದೂರದಿಂದ ಕಾಡಾನೆಗಳನ್ನ ನೋಡಿದ್ದೆ, ಈಗ ಹತ್ತಿರದಿಂದ ಕಾಡಾನೆಯನ್ನ ನೋಡಿದೆ. ತುಂಬಾನೇ ಭಯ ಆಯ್ತು. ಈಗ ನನ್ನ ಮೇಲೆ ಕಾಡಾನೆ ದಾಳಿ ಆಗಿರೋದ್ರಿಂದ ಮಲ್ಗಿದ್ರು ಕೂಡ ಕನಸಿನಲ್ಲೂ ಕೂಡ ಕಾಡಾನೆನೇ ಕಾಣಿಸ್ತಿದೆ. ಬೆನ್ನು ಕೈಕಾಲು ಕೂಡ ನೋವಾಗಿದೆ. ಮಲ್ಗಿದ್ರೆ ನಿದ್ದೆ ಬರಲ್ಲ, ಓಡಾಡಲು ಆಗೋದಿಲ್ಲ, ಕಣ್ಣು ಮುಚ್ಚಿದ್ರೆ ಸಾಕು ಕಾಡಾನೆನೇ ಕನಸಲ್ಲಿ ಬರುತ್ತೆ ಎಂಬ ಮಾನಸಿಕ ಖಿನ್ನತೆಗೆ ಒಳಗಾಗಿರುವ ತಿಮ್ಮಾರವರು ಹತಾಶವಾಗಿ ಈ ಮಾತುಗಳನ್ನ ಹೇಳ್ತಾರೆ.
ನಮಸ್ತೆ ಸ್ನೇಹಿತರೆ, ನೀವೆಲ್ಲರೂ ನೋಡಿದ ಹಾಗೆ ಬೇಲೂರು ತಾಲೂಕಲ್ಲಿ ಆನೆಯ ಒಂದು ಅದೃಷ್ಟವಶದಿಂದ ಪಾರಾದಂತಹ ವ್ಯಕ್ತಿಯನ್ನು ನಾವು ನೋಡಕ್ ಬಂದಿದ್ದೀವಿ, ತಿಮ್ಮ ಅಂತೇಳಿ.
ಆಯ್ತು. ಹ್ಞೂ, ಹೌದು.
ನೀವೆಲ್ಲರೂ ನೋಡಿದ ಹಾಗೆ ಇವರ ವಯಸ್ಸು, ಅಣ್ಣ ತಿಮ್ಮ ಅಂತೇಳಿ ಅಲ್ಲ ನಿಮ್ಮ ಹೆಸರು?
ನಾನು ತಿಮ್ಮ ಅಂತ.
ನಿಮಗೆ ವಯಸ್ಸು ಎಷ್ಟಾಗಿದೆ?
60, 70 ವರ್ಷ ಮಾಡ್ತೀವಿ.
60-70 ವರ್ಷ ಆಗಿದೆ, 70 ಆಗಿದೆ.
ಹಾಂ, 70 ತಿಳ್ಕೊಬಿಡಿ. ಹಾಂ
ನನಗೆ ನೋಡಿದಾಗೆ ಒಂದು ಹೆಮ್ಮೆ ಆಯ್ತು. ಏನಂತಂದ್ರೆ 70 ವರ್ಷ ಆಗಿದ್ರು ನೀವು ಆನೆ ಬಂದಾಗ ಹುಡುಗ ಓಡಾದಂಗೆ ಓಡಾಗ್ಬಿಟ್ರಿ ನೀವು.
ಹಾಂ ಹ್ಞೂ. ಆ ಥರ ಏನು ಮಾಡೋಣ, ಅದು ನನ್ನ ಅದೃಷ್ಟ ಫಲ, ಏನು ಮಾಡೋಕ್ಕಾಗುತ್ತೆ. ಹಿಂಗೆ ಬಂದು ಹಿಂಗೆ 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 ಬಂತು, ಹಿಂಗೆ ಬಂದು ಹಿಂಗೆ ಬಂದು ಆ ಒಂದು ಆ
ಅಡಿಕೆ ಗಿಡನ ದೂಕಿ ಆಮೇಲೆ ಕೂಗಿದ್ದ?
ಇದಕ್ಕೆ ಮುರಿದ ಮೇಲೆ ಕೂಗಿದ್ದು ಕೇಳ್ತು ಸೌಂಡು.
ಅವಾಗ ನೋಡಿದ್ರಿ ನೀವು?
ಆವಾಗ ತಿರುಗಿ ನೋಡ್ಬೇಕಾರೆ ಆನೆ.
ಹಾಂ ಹಾಂ.
ಆವಾಗ ನಾನು ಹಿಂಗೆ ಹಿಂಗಾದ ಹಿಂಗೆ ಅದು ಆನೆ.
ಓ, ಅವಾಗ ನೀವು ಓಡ್ ಬಂದಿದ್ದು.
ಹಾಂ, ಆ ಕಡೆ ಹಿಂಗೆ ಹೋಗಿಬಿಟ್ಟು ಹಿಂಗೆ ಹೋಗಿ ಹಿಂಗೆ ಹೋಗಿ ಕಾಂಪೌಂಡ್ ಇತ್ತು, ಕಾಂಪೌಂಡ್ ಆಚೆ ದಾಟಿದ್ವಿ.
ಹಾಂ,
ಕಾಂಪೌಂಡ್ ಒಳಗೆ ದಾಟ್ಬಿಟ್ಟು ಕಾರ್ ಇತ್ತು, ಕಾರ್ ಒಳಗೆ ಬಂದಿದ್ವಿ.
ಈ ವೃದ್ಧ ತಿಮ್ಮಾರವರು ತಮ್ಮ ತಮ್ಮನ ಮನೆಯಲ್ಲಿ ವಾಸ ಮಾಡ್ತಿದ್ದಾರೆ. ಇವರಿಗೆ ಮಕ್ಕಳಿಲ್ಲ, ಪತ್ನಿ ಬೆಂಗಳೂರಿನಲ್ಲಿ ವಾಸ ಮಾಡ್ತಿದ್ದಾರೆ. ಅವಿದ್ಯಾವಂತರಾಗಿರುವ ಇವರು 75ನೇ ವರ್ಷದಲ್ಲೂ ಕೂಡ ಕೂಲಿ ಕೆಲಸವನ್ನ ಮಾಡಿಕೊಂಡು ಜೀವನವನ್ನ ಸಾಗಿಸ್ತಿದ್ದಾರೆ. ಹಾಗಿದ್ರೆ ಈ ಘಟನೆಯ ವಿವರ ಏನು ಅಂತ ನೋಡೋದಾದ್ರೆ, ಭಾನುವಾರ ಸಂಜೆ ಅಡಿಕೆ ತೋಟದಲ್ಲಿ ಕೆಲಸ ಮಾಡ್ತಿದ್ದಾಗ ಕರಡಿ ಎಂದು ಕರೆಯಲ್ಪಡುವ ನರಹಂತಕ ಕಾಡಾನೆ ದಾಳಿ ಮಾಡಿದೆ. ಏಕಾಏಕಿ ನಡೆದ ಘಟನೆಯಿಂದ ತಿಮ್ಮ ಓಡಿ ಹೋಗಿ ಪಾರಾಗಿದ್ರು. ಕರಡಿ ಎಂಬ ಕಾಡಾನೆ ಈ ಹಿಂದೆ ಬಿಕ್ಕೋಡಿನಲ್ಲಿ ಒಬ್ಬ ವ್ಯಕ್ತಿಯನ್ನ ಹತ್ಯೆ ಮಾಡಿದ್ದು ಐವರನ್ನ ಗಾಯಗೊಳಿಸಿದೆ. ಒಂಟಿಯಾಗಿ ಸಂಚರಿಸಿರುವ ಈ ಕಾಡಾನೆ ಮನುಷ್ಯರನ್ನ ಕಂಡ್ರೆ ಸಾಕು ದಾಳಿ ಮಾಡಲು ಮುಂದಾಗುತ್ತದೆ. ಅರಣ್ಯ ಇಲಾಖೆ ಸಿಬ್ಬಂದಿ ಈ ಕಾಡಾನೆ ಮೇಲೆ ನಿಗಾ ವಹಿಸಿದ್ದು ಸಾರ್ವಜನಿಕರಿಗೆ ಮಾಹಿತಿಯನ್ನ ನೀಡ್ತಿದ್ದಾರೆ. ಈ ಕರಡಿ ಎಂಬ ಕಾಡಾನೆ ಈಗಾಗಲೇ ಒಬ್ಬ ವ್ಯಕ್ತಿಯನ್ನ ಕೊಂದು ಅನೇಕರನ್ನ ಗಾಯಗೊಳಿಸಿದೆ. ಈಗ ಯೋಚಿಸುವ ಶಕ್ತಿಯಾಗ್ಲಿ ಲೆಕ್ಕಾಚಾರ ಹಾಕುವ ಸಮಯ ಆಗ್ಲಿ ನಮ್ಗಿಲ್ಲ. ಆದ್ರಿಂದ ಕಾಡಾನೆಯನ್ನ ಹಿಡಿದು ಶೀಘ್ರವಾಗಿ ಸ್ಥಳಾಂತರಿಸಬೇಕೆಂಬುದು ಗ್ರಾಮಸ್ಥ ಸಂದೀಪ್ ರವರ ಕೋರಿಕೆಯಾಗಿದೆ.
ಮೊನ್ನೆ ಏನು ವೈರಲ್ ಆಗಿದ್ದ ವಿಡಿಯೋ ಇತ್ತು, ಪಿಂಟೋ ತೋಟ ಅಂತೇಳಿ. ಅಲ್ಲಿ ಕೆಲಸ ಕಾರ್ಮಿಕರೊಬ್ಬ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಆ ಆನೆ ಏನು ಕರಡಿ ಅಂತ ಒಂದು ಆನೆ ದಾಳಿ ಮಾಡ್ತು. ಆ ದಾಳಿ ಮಾಡಿದ ಸಂದರ್ಭದಲ್ಲಿ ಅವರು ಅವ್ರ ತಿಮ್ಮಯ್ಯರಿಂದ ಅವ್ರ ಮನೆಗೆ ಇವತ್ತು ಭೇಟಿ ಕೊಟ್ಟಾಗ ಅವ್ರು ಹೇಳಿದಿಷ್ಟೇ, ನಾವು ಕೂಲಿ ಕಾರ್ಮಿಕರು ಕೂಲಿ ಕೆಲಸಕ್ಕೆ ತೋಟಕ್ಕೆ ಹೋಗ್ತಾ ಇರ್ತೀವಿ. ಸೊ ಈ ಥರ ಆನೆ ಬಂದಾಗ ನಾವೇನು ಮಾಡೋಕ್ಕಾಗಲ್ಲ, ನಮ್ಮ ಜೀವ ರಕ್ಷಣೆಗೆ ನಾವು ಹೋಗಿರ್ತೀವಿ. ಸೊ ಆ ಟೈಮ್ ಹೆಂಗಿತ್ತು ಅಂದರೆ ನಾನು ನನಗೆ ಏನು ಮಾಡ್ಬೇಕನ್ನೋದು ಗೊತ್ತಾಗಿಲ್ಲ. ಒಂದು ಕಿವಿ ಕೇಳಲ್ಲ, ಒಂದು ನನಗೆ ಕಣ್ಣು ಕಾಣಲ್ಲ ಸರಿಯಾಗಿ. ಅಂಥ ಸಂದರ್ಭದಲ್ಲಿ ಅದು ಅಡಿಕೆ ಮರ ಮುರಿದಾಗ ಮಾತ್ರ ಸ್ವಲ್ಪ ನನಗೆ ಗೊತ್ತಾದಾಗ ನಾನು ಓಡಿದ್ದೀನಿ. ಹೆಂಗೆ ಓಡಬೇಕು, ಯಾವ ರೀತಿ ಓಡಬೇಕು ಅನ್ನೋ ನನಗೆ ಆ ಟೈಮಲ್ಲಿ ತೋಚಿಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಓವರಾಲ್ ಆಗಿ ನಾನು ಹೇಳೋದಂದ್ರೆ, ಈ ಮಲೆನಾಡು ಭಾಗದಲ್ಲಿ ಎಲ್ಲ ತೋಟದ ಕೆಲಸ ಮಾಡ್ತಾ ಇರ್ತಾರೆ, ಎಲ್ಲ ಕೂಲಿ ಕಾರ್ಮಿಕರು ಇದ್ದಾರೆ. ಸೊ ಇಂಥ ಮನುಷ್ಯರು ಕಂಡ ತಕ್ಷಣ ಅದು ನಾವು ನಮ್ಮ ಭಾಗದಲ್ಲೂ, ನಮ್ದು ಬೆಳಗೋಡ ಇರೋದು, ನಮ್ಮ ಭಾಗದಲ್ಲಿ ಕೆಲವು ಕಡೆ 2-3 ಕಡೆ ಜನಗಳನ್ನ ಅಟ್ಯಾಕ್ ಮಾಡೋಂಥ ಕೆಲಸ ಆನೆ ಮಾಡಿದೆ. ತುಂಬಾ ಅನನುಕೂಲ ಆಗಂತ, ಯಾಕಂದ್ರೆ ಈಗ ಎಚ್ಚೆತ್ಕೋಬೇಕು. ಇಂಥ ಎಲ್ಲ ಸಣ್ಣ ಪುಟ್ಟ ಘಟನೆ ನೋಡಿದಾಗ ಫಾರೆಸ್ಟ್ ಇಲಾಖೆ ಆಗಲಿ ಸರ್ಕಾರ ಎಚ್ಚೆತ್ಕೋಬೇಕು. ಅಂತ ಪುಂಡಾನೆಗಳನ್ನ ಹಿಡಿದು ಸೆರೆ ಹಿಡಿದು ಅಥವಾ ಅದಕ್ಕೆ ಎಲ್ಲ ಪಳಗಿಸೋವಂಥದ್ದು ಯಾವ್ದಾರ ಒಂದು ಫಾರೆಸ್ಟ್ ಬಿಡೋ ಅಂತ ಒಂದು ಕೆಲಸ ಆಗ್ಬೇಕು. ಇಲ್ಲ ಅಂದ್ರೆ ಈಗ ಮನುಷ್ಯನ ಜೀವಕ್ಕೆ ಹಾನಿ ಆದ್ರೆ ಅವರು ಏನೋ ಒಂದು ದುಡ್ಡನ್ನ ಕೊಟ್ಟು ಆ ಮನುಷ್ಯನ ಜೀವನ ಕೊಂಡ್ಕೊಳ್ಳೋಂಥ ಒಂದು ಕೆಲಸ ಆಗುತ್ತೆ. ಅದಾಗಬಾರ್ದು. ಇಂಥ ಪುಂಡಾನೆಗಳನ್ನ ಈ ರೀತಿಯ ಒಂದು ಘಟನೆ ಆದಾಗ್ಲಾರು ಅರಣ್ಯ ಇಲಾಖೆ ಎಚ್ಚೆತ್ಕೊಂಡು ಈ ಒಂದು ಇಂಥ ಪುಂಡಾನೆಗಳನ್ನ ಎಲ್ಲ ಸೀರಿಯಲ್ ಆಗಿ ಇದನ್ನ ಹಿಡಿದು ಕೆಲವು ಬೇರೆ ಕಡೆ ವರ್ಗಾವಣೆ ಮಾಡ್ಬೇಕಂತೇಳಿ ಈ ಮೂಲಕ ನಾನು ಅರಣ್ಯ ಇಲಾಖೆ.
ನಾವು ಕೂಲಿ ಮಾಡಿ ಬದುಕುವ ಜನ. ತೋಟದ ಮಾಲೀಕರು ಹೇಳಿದ ಸ್ಥಳದಲ್ಲಿ ನಾವು ಕೆಲಸವನ್ನ ಮಾಡಲೇಬೇಕು. ಕೆಲಸ ಮಾಡಬೇಕಾದ್ರೆ ಮೊದಲು ನಾವುಗಳು ಕೆಲಸ ಮಾಡುವ ಒತ್ತಡದಲ್ಲಿ ಮಾತ್ರ ಕೆಲಸ ಮಾಡ್ತಿದ್ದು. ಆದ್ರೆ ಈಗ ಪ್ರಾಣಾಪಾಯದಲ್ಲಿ ಕೆಲಸ ಮಾಡುವಂತಹ ಪರಿಸ್ಥಿತಿ ಎದುರಾಗಿದೆ. ಯಾವ ಸಮಯದಲ್ಲಿರಬಹುದು, ಯಾವ ಸಂದರ್ಭದಲ್ಲಾದ್ರೂ ಕೂಡ ಕಾಡಾನೆ ನಮ್ಮ ಮೇಲೆ ದಾಳಿ ಮಾಡುತ್ತದೆ ಎಂಬ ಭಯದಿಂದ ನಾವು ಕೆಲಸ ಮಾಡುವಂತಹ ಪರಿಸ್ಥಿತಿ ಎದುರಾಗಿದೆ. ಅಷ್ಟೇ ಅಲ್ಲ, ಈ ಭಯ ನಮ್ಮ ಕುಟುಂಬದವರ ಮೇಲೂ ಇದೆ. ಆಟವಾಡ್ತಿರುವ ಮಕ್ಕಳು, ಬೇರೆ ಕಡೆ ಕೆಲಸ ಮಾಡುತ್ತಿರುವ ನಮ್ಮ ಮನೆಯ ಸದಸ್ಯರು ಯಾರ ಮೇಲೆ ಯಾವಾಗ ಬೇಕಾದ್ರೂ ಕಾಡಾನೆ ದಾಳಿ ಮಾಡಬಹುದು. ನಮ್ಮ ಬದುಕು ಆತಂಕದಲ್ಲಿದೆ. ಈ ಹಿಂದೆ 2 ಜೋಡಿ ಹತ್ಯೆ ಕಾಡಾನೆಯಿಂದ ನಡೆಯಿತು.
ಇಡೀ ಸುತ್ತಮುತ್ತಲಿನ ಗ್ರಾಮಸ್ಥರು ನಿರಂತರ ಪ್ರತಿಭಟನೆಯನ್ನ ನಡೆಸಿದ್ದು, ಅಧಿಕಾರಿಗಳು ರಾಜಕಾರಣಿಗಳು ಕೂಡ ಬಂದು ಸಾಕಷ್ಟು ಹೇಳಿ ಹೋದ್ರು. ಆದ್ರೆ ಸುತ್ತಮುತ್ತಲು 80ರಿಂದ 100 ಕಾಡಾನೆಗಳು ಸಂಚರಿಸ್ತಿದ್ರು ಯಾವುದೇ ಪರಿಹಾರವಾಗ್ತಿಲ್ಲ. ಆದ್ರಿಂದ ಆದಷ್ಟು ಬೇಗ ಈ ಕಾಡಾನೆ ಸಮಸ್ಯೆಗಳಿಗೆ ಪರಿಹಾರ ನೀಡಬೇಕು ಎಂಬುದು ಗ್ರಾಮಸ್ಥರ ಮನವಿಯಾಗಿದೆ.
ನನ್ನ ಹೆಸರು ರಾಧಾ ಸರ್. ನನ್ನ ಹೆಸರು ರಾಧಾ. ಈ ಕಾಫಿ ತೋಟದಲ್ಲಿ ನಾವು ಕೆಲಸ ಮಾಡ್ತಾ ಇರೋದು ಸರ್. ಬೆಳಗ್ಗೆ 8 ಗಂಟೆ ಕೆಲ್ಸಕ್ಕೆ ಹೋಗ್ತೀವಿ ಸರ್. ಈ ಆನೆಗಳ ಗಲಾಟೆಯಿಂದ ನಮಗೆ ಕೆಲಸ ಮಾಡೋಕ್ಕಾಗಲ್ಲ. ಅಂದ್ರೆ 50ರಿಂದ 100 ಆನೆವರೆಗೂ ಇದೆ ಸರ್. ಈಗ ನೋಡಿ, ನಿನ್ನೆ ಒಂದು ವ್ಯಕ್ತಿನ ಈ ತರ ಬೆರ್ಸಾಡಿದೆ. ಬೆರ್ಸಾಡೋದ್ರಿಂದ ನಮಗೆ ಕೂಲಿ ಕೆಲಸ ಮಾಡೋಕ್ಕಾಗಲ್ಲ. ಆ ವ್ಯಕ್ತಿಗೆ ಏನಾರ ಒಂದು ಹೆಚ್ಚು ಕಡಿಮೆ ಆಗಿದ್ದಿದ್ರೆ ಸರ್, ಡಿಪಾರ್ಟ್ಮೆಂಟ್ನವ್ರು ಏನೋ 5 ಲಕ್ಷ ಕೊಡ್ತೀವಿ, 6 ಲಕ್ಷ ಕೊಡ್ತೀವಿ ಅಂತಾರೆ. ನಮ್ಮ ಮಕ್ಕಳಿಗೂ ನಮ್ ಗಂಡನಿಗೂ ಆತ ಸತ್ತವನ ಮನೆಗೂ ಏನು ಪರಿಹಾರ ಅನ್ನೋದಿಲ್ಲ ಸರ್. ಹೋದ್ರೆ ನಮ್ಮ ಅಪ್ಪ ಅಮ್ಮ ಹೋಗುತ್ತೆ, ನಮ್ ಗಂಡ ಮಕ್ಳು ಹೋಗ್ತಾರೆ, ಅಷ್ಟು ಬಿಟ್ರೆ ಸರ್ ಬೇರೆ ಏನೂ ಇಲ್ಲ. ಡಿಪಾರ್ಟ್ಮೆಂಟ್ನವ್ರು ಏನು ನಮಗ್ ಕೊಡಲ್ಲ ಸರ್. ಆನೆ ಹಿಡಿತೀವಿ ಹಿಡಿತೀವಿ, ಆನೆನ ಹಿಡಿತೀವಿ ಅಂತ ಹೇಳ್ತಾರೆ. ಇಂಥ ಲೂಟಿ ಮಾಡುತ್ತಲ್ಲ ಆ ಆನೆನ ಬಂದು ಅವರು ಡಿಪಾರ್ಟ್ಮೆಂಟ್ನವ್ರು ಹಿಡಿದ್ರೆ ನಮಗೆ ತುಂಬಾ ಅನುಕೂಲ ಆಗುತ್ತೆ ಸರ್. ನಾವು ಕೂಲಿ ಕೆಲಸ ಮಾಡ್ಕೊಂಡು ಮಾತ್ರ ನಮಗೆ ಹೊಟ್ಟೆ ತುಂಬಬೇಕು. ನಮಗೆ ಆಸ್ತಿ ಇಲ್ಲ, ಜಮೀನು ಇಲ್ಲ ಸರ್. ಯಾರ ತೋಟಗಳಿದೆ ಅವ್ರ ತೋಟದಲ್ಲಿ ನಾವು ಕೂಲಿ ಕೆಲಸ ಮಾಡ್ಬೇಕು. ನಾವು ಆನೆ ಬರುತ್ತಾ, ಚಿರತೆ ಬರುತ್ತಾ, ಸಿಂಹ ಬರುತ್ತಾ ಅಂತ ನಮಗೆ ನೋಡ್ಕೊಂಡಿರಲ್ಲ. ಡಿಪಾರ್ಟ್ಮೆಂಟ್ನವ್ರನ್ನ ಕೈ ಕಟ್ಕೊಂಡು ಕೊಡ್ತಾರೆ ಸರ್. ಅವ್ರ ಸಂಬಳ ತಗೊಳಲ್ವಾ? ನಾವು ದುಡ್ಡು ಕೊಟ್ರೆ ಮಾತ್ರ ಸರ್ ಅವ್ರ ಸಂಬಳ ತಗೊಳೋದು, ಹೇಳಿಸ್ಕೊಳ್ಳೋದು. ಅಧಿಕಾರಿಗಳೂ ಅಷ್ಟೇ, ನಾವು ದುಡಿಬೇಕು. ನಮ್ಮಿಂದ ಟ್ಯಾಕ್ಸ್ ಹಾಕೊಂಡು ಅವ್ರು ಕೂಲಿ ಸಂಪಾದನೆ ಮಾಡ್ಕೊಳ್ತಾರೆ, ದುಡಿಮೆ ತಗೊಳ್ತಾರೆ ಸರ್. ನಮ್ಮಿಂದ ತಗೊಳ್ಳೋದು. ನಾವು ಈ ತರ ಹೋಗಿ ಬೆವ್ರು ನೀರ್ ಮಾಡಿದ್ದು ದುಡ್ಡಲ್ಲಿ ದುಡಿಮೆಯಲ್ಲಿ ಅವರು ಟ್ಯಾಕ್ಸ್ ಹಾಕಿಸ್ಕೊಂಡು ಎಲ್ಲದಕ್ಕೂ ತಗೊಳ್ತಾರೆ. ಅದೇ ರೀತಿ ದಯವಿಟ್ಟು ಅವರಿಗೆ ನಾವು ಮನಪೂರ್ವಕವಾಗಿ ಹೇಳ್ತಾ ಇರೋದೇನಂದ್ರೆ, ಈ ತರ ಲೂಟಿ ಮಾಡ್ತಾ ಇದ್ದಲ್ಲ ಅಂತ ಆನೆಗಳನ್ನ ಬಂದು ದಯವಿಟ್ಟು ಹಿಡ್ಕೊಂಡು ಹೋಗಕ್ಕೆ. ಇಲ್ಲ ಅದಕ್ಕೆ ಬೇಕಾದ್ರೆ ಏನಾದ್ರು ಪರಿಹಾರ ಮಾಡಿ ಅದನ್ನ ಸಾಯಿಸಿದ್ರು ನಮಗೆ ಬೇಜಾರಿಲ್ಲ. ನಾವು ಎಲ್ಲಿ ಬರುತ್ತೆ ಎತ್ತಾವ ಬರುತ್ತೆ ಅಂತ ನಮಗೆ ನೋಡ್ಕೊಂಡಿರಕ್ಕಾಗಲ್ಲ. 350 ರೂಪಾಯಿ ಕೂಲಿ ಕೊಡೋ ಸೌಕಾರ ಅಷ್ಟು ಕೆಲಸ ಮಾಡ್ದ ಇಷ್ಟು ಕೆಲಸ ಮಾಡ್ದ ಅಂತ ನಮ್ಮನ್ನು ನಾಯಿ ಇದ್ದಂಗೆ ಹೋಗಿತ್ತಾನೆ. ನಾವು ಆನೆ ನೋಡೋದ, ಈ ಕಡೆ ಕೆಲಸ ಕೂಲಿ ಕೆಲಸ ಮಾಡೋದ ಹೇಳಿ? ಇದಕ್ಕೆ ನಮ್ಗೆ ಯಾರು ಏನ್ ಉತ್ತರ ಕೊಡ್ತಾರೆ ಸರ್? ಯಾವ ಡಿಪಾರ್ಟ್ಮೆಂಟ್ ಉತ್ತರ ಕೊಡ್ತಾ ಇದೆ? ಯಾವ ಅಧಿಕಾರಿಗಳು ಕೊಡ್ತಾ ಇದಾರೆ? ಯಾವ MLA ಬಂದು ಕೊಡ್ತಾರೆ ಸರ್? ಒಬ್ಬ ವ್ಯಕ್ತಿ ಆನೆ ತಿಂದು ಸತ್ತಿದೆ ಅಂದ್ರೆ MLA ಅವ್ರ ಕೈ ಕಾಲು ಹಿಡಿಬೇಕು. ನಾವು ನಿಂತ್ಕೊಂಡು 100 ಸತಿ ಅವ್ರಿಗೆ ಫೋನ್ ಮಾಡ್ಬೇಕು ಸರ್. ಎಲ್ಲಿದ್ದೀರಿ ಸರ್, ಎಲ್ಲಿದ್ದೀರಿ? ನಾವು ಅಲ್ಲಿದ್ದೀವಿ, ಆ ಮೀಟಿಂಗು ಈ ಮೀಟಿಂಗು, ನಮ್ಗೆ ಆ ಡಿಪಾರ್ಟ್ಮೆಂಟ್ ಅಲ್ಲಿ ಈ ಡಿಪಾರ್ಟ್ಮೆಂಟ್ ಅಲ್ಲಿ ಇದಾರೆ ಅಂತಾರಲ್ಲ ಸರ್. ಬಂದ್ರು ಬಂದ್ರು ಅಂತ ಹೇಳ್ತಾರಲ್ಲ ಸರ್. ಫಾರೆಸ್ಟ್ನವ್ರಿಗೆ ಫೋನ್ ಮಾಡಿದ್ರೆ ಫಾರೆಸ್ಟ್ನವರು ಎಷ್ಟೋ ಒಂದೊಂದು ಘಟನೆ ನಡೆದಾದ್ಮೇಲೆ ಇಲ್ಲಿ ಬರ್ತಾರೆ. ನಾನು ಸುಮಾರು ಕಡೆ ನೋಡಿದ್ದೀನಿ ಸರ್. ಈಗ ಹೋದ ವರ್ಷ ನನ್ನ ವ್ಯಕ್ತಿನ ಅದೇ ತರ 2 ಜನ ಸತ್ರು. 2 ಜನ ಸತ್ರು ಯಾರು ಅಷ್ಟು ಬೇಗ ಇಮಿಡಿಯೇಟ್ಲಿ ಆಗಿ ಬಂದಿಲ್ಲ. ಬರ್ತಾರಾ? ಬರ್ಲಿಲ್ಲ ಸರ್. ಅದ್ರಿಂದ ಈ ಲೂಟಿ ಮಾಡೋ ಆನೆಗಳನ್ನ ದಯವಿಟ್ಟು ಡಿಪಾರ್ಟ್ಮೆಂಟ್ ಹೇಳ್ತಾರೆ, ಅದು ಅವ್ರನ್ನ ಕೈ ಮುಗಿದು ಕೇಳ್ಕೊಳ್ತೀವಿ. ಈ ಲೂಟಿ ಮಾಡೋ ಆನೆನ ಇಮಿಡಿಯೇಟ್ಲಿ ಅದಕ್ಕೆ ಪರಿಹಾರ ಮಾಡ್ಕೋಬೇಕು ಇವ್ರು. ಇಲ್ಲ ಜನಗಳೆಲ್ಲ ಇದನ್ನ ಗುಂಡಿಟ್ಟು ಸಾಯಿಸ್ತಾರೆ. ಆ ಲೆವೆಲ್ ಬಂದಿದೆ. ನಾವು ದುಡಿದ್ರೆ ಮಾತ್ರ ನಮ್ಮ ಹೊಟ್ಟೆಗೆ ಅನ್ನ ಬರೋದು ಸರ್, ಇಲ್ಲ ಅಂದ್ರೆ ನಮಗೆ ಬರಲ್ಲ. ಆಯ್ತಲ್ಲ? ನಮಗೆ ಬೇರೆ ಏನು ಇಲ್ಲ, ಜಮೀನ್ ಗಿಮೀನ್ ಏನಿಲ್ಲ. ನಾವು ಕಂಡೋರ್ ತೋಟದಲ್ಲಿ ಹೋಗಿ ಕೂಲಿ ಕೆಲಸ 350 ರೂಪಾಯಿ ಮಾಡಿದ್ರೆ ಬೆಳಗ್ಗೆ 7 ಗಂಟೆಗೆ ಹೋಗ್ಬೇಕು. ನೋಡಿ ಈಗ 3 ಗಂಟೆ 3:30 ಆಯ್ತು. ಇಷ್ಟೊತ್ತಿಗೆ ಬಂದ್ರೆ ಮಾತ್ರ ಸರ್.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಈ ಕ್ಷಣದ ಅಪ್ಡೇಟ್ಸ್. ಕ್ಷಣ ಕ್ಷಣದ ಅಪ್ಡೇಟ್ಸ್ಗಾಗಿ ನೋಡ್ತಾರೆ Namma Hassan TV.